ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ.
ಮೊದಲನೇದಾಗಿ ನಮ್ಮ ಒಂದು ಮನವಿಯನ್ನು ನೀವು ಒಪ್ಪಿದ ದಿವಸ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಬಂದಿದ್ದೀರಾ, ನಿಮಗೆಲ್ಲ ನಮಸ್ಕಾರ. ನಾಳೆ ಚಿಂತಾಮಣಿಯಲ್ಲಿ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ ಚಿಂತಾಮಣಿ ತಾಲೂಕು ಸ್ವತಂತ್ರ ಹೋರಾಟಗಾರರ ಕುಟುಂಬಸ್ಥರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಚಿಂತಾಮಣಿ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಸ್ವತಂತ್ರ ಚಿಂತಾಮಣಿ ಸ್ವತಂತ್ರ ಹೋರಾಟದ ಹೆಜ್ಜೆ ಗುರುತುಗಳು ಎಂಬ ಕೃತಿಯ ಲೋಕಾರ್ಪಣೆ ಆಗ್ತಿದೆ. ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ನಲವತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಮತ್ತು ಅದಕ್ಕಿಂತ ಮುಂಚೆಯೂ ಸಹ ಚಿಂತಾಮಣಿಯಲ್ಲಿ ಅನೇಕ ಜನ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತು ಚಿಂತಾಮಣಿಯಲ್ಲಿ ಅನೇಕವಾದ ಘಟನೆಗಳು ನಡೆದಿದೆ. ಏನು ಅಂತಂದರೆ, ಈ ಒಂದು ಸ್ವತಂತ್ರ ಅರ್ಜ ಚೌಕಲ್ಲಿ ಹೇಳಬೇಕು ಅಂತಂದರೆ, ನಲವತ್ತೆರಡಕ್ಕೆ ಮುಂಚೆ ಒಂದು ಈ ಥರ ಸ್ವತಂತ್ರ ಹೋರಾಟಕ್ಕಾಗಿ ಸಭೆ ನಡೀಬೇಕಾದ್ರೆ ಬ್ರಿಟಿಷ್ ಕಡೆ ಪೊಲೀಸರು ಅಮಾನುಷವಾಗಿ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನ ಆಜಾದ್ ಚೌಕದಿಂದ ಈಗಿರುವ ಹಳೆ ಪೊಲೀಸ್ ಸ್ಟೇಷನ್ವರೆಗೆ ಲಾಠಿಗಳಲ್ಲಿ, ತಾಲೂಕು ಆಫೀಸ್ ಲಾಠಿಗಳಲ್ಲಿ ಹೊಡ್ಕೊಂಡು ಬಂದಂತಹ ಒಂದು ದೊಡ್ಡ ಒಂದು ಜಲಿಯನ್ ಜಲಿಯನ್ ವಾಲಾಬಾಗ್ ಥರನೇ ಒಂದು ಇದಾಗಿದೆ. ಈ ದಿವಸ ಅದರ ಪ್ರಾಸಂಗಿಕವಾಗಿ ಹೇಗಾಗುತ್ತೆ ಅಂತಂದರೆ, ಅನೇಕ ಜನ ನಮ್ಮ ಮಕ್ಕಳಿಗೆ ಚಿಂತಾಮಣಿಯ ತಾಲೂಕಿನ ಜನತೆ ಸ್ವತಂತ್ರ ಹೋರಾಟದಲ್ಲಿ ಹೇಗೆ ಮಾಡಿದ್ರು, ಇಲ್ಲ ಸುಮ್ಮನೆ ಬ್ರಿಟಿಷ್ ಜೊತೆ ಕೈ ಜೋಡಿಸ್ಕೊಂಡು ಸುಮ್ಮನೆ ಇದ್ರ ಅನ್ನೋ ಒಂದು ವಿಚಾರವನ್ನು ನಾವು ತಿಳಿಸಬೇಕಾಗಿದೆ. ಹಾಗಾಗಲಿಲ್ಲ. ರಾಷ್ಟ್ರದಾದ್ಯಂತ ಹೇಗೆ ಸರ್ವತ್ರ ಹೋರಾಟ, ನಮ್ಮ ಚಿಂತಾಮಣಿ ತುಂಬ ಚಿಕ್ಕ ಊರಾದರೂ ಆ ಕಾಲಕ್ಕೆ ಬಹಳಷ್ಟು ಜನ ಬಹಳಷ್ಟು ಜನ ಬೆರಳೆಣಿಕೆ ಅಷ್ಟು ಜನ ಅಲ್ಲ, ಬಹಳಷ್ಟು ಜನ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನಗಳು ಬೇರೆ ಬೇರೆ ಕೃತಿಗಳಲ್ಲಿ ಆ ವಿಚಾರವಾಗಿ ಅದನ್ನು ಉಲ್ಲೇಖಿಸಿದ್ದಾರೆ. ಆದರೆ ಅದನ್ನು ಉಲ್ಲೇಖ ಮಾಡಬೇಕು ಅಂತ ಮಾಡ್ತಾ ಇಲ್ಲ. ಹಾಗಾದರೆ ಇತಿಹಾಸದಲ್ಲಿ ಮುಂದಿನ ಜನಾಂಗಕ್ಕೆ ಮತ್ತು ಮಕ್ಕಳಿಗೆ ನಾನು ಹೋರಾಟ ಅಂದರೆ ಹೇಗಿರಬೇಕು, ಏನಾಗ್ತಾ ಇದೆ, ಈಗ ಸ್ವತಂತ್ರ ಹೋರಾಟ ಮಾಡಿದ್ದು ಒಂದರ ಆದರೆ ಈಗ ಹೋರಾಟ ಮಾಡಬೇಕಾದ್ದು ನಾವು ದೊಡ್ಡ ಒಂದು ಜವಾಬ್ದಾರಿ ಈಗಿನ ಪ್ರಜೆಗಳ ಮೇಲಿದೆ. ಆಗ ಸ್ವತಂತ್ರ ಬಂತು, ಈಗ ಆಂತರಿಕ ಶತ್ರು ಜಾಸ್ತಿ ಆಗಿದೆ. ತಗೊಳ್ಳೋಣ ಅಂದರೆ ಭ್ರಷ್ಟಾಚಾರ, ಟೆರರಿಸಮ್ಮು, ಜೊತೆಗೆ ರಾಜಕಾರಣಿಗಳು ಶುದ್ಧಹಸ್ತವಾಗಿ ಇರುವಂಥದ್ದು. ಹಾಗಾಗಿ ದೊಡ್ಡ ಹೋರಾಟ ಮಾಡಬೇಕು ಅಂತಂದರೆ ಇದೊಂದು ನಮ್ಮ ಹಿನ್ನೆಲೆಯನ್ನು ಎಲ್ಲರಿಗೂ ಗುರುತಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈಗಿನ ಯುವಜನತೆಗೆ ಮತ್ತು ಮುಂದೆ ಬರುವಂಥ ಮಕ್ಕಳಿಗೆ ಸ್ವತಂತ್ರ ಹೋರಾಟ ಹೇಗಿತ್ತು, ಚಿಂತಾಮಣಿ ಹೇಗೆ ಪಾಲ್ಗೊಂಡು ಮುಂದಿನ ಜವಾಬ್ದಾರಿ ಏನಿತ್ತು ಅಂತಂತನ್ನು ತಿಳಿಸ್ಕೊಡಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮ ಮಾಡೋದು ತುಂಬ ಒಂದು ಜವಾಬ್ದಾರಿ ಕೆಲಸ ಅಂತ ಅನಿಸಿ ಶ್ರೀ ನಮ್ಮ ಶಂಕರ್ ಅವರು, ಅವ್ರ ತಂದೆಯವರು ಹೇಳಬೇಕಾದ್ರೆ ಸ್ವತಂತ್ರ ಹೋರಾಟದಲ್ಲಿ ಅವ್ರ ತಂದೆಯವರು ಮತ್ತು ಟಿ ಕೆ ರೆಡ್ಡಿ ಇರ್ಬೋದು, ಮತ್ತು ವಿನೋಬ ಶ್ರೀನಿವಾಸ ಮೂರ್ತಿ ಇರ್ಬೋದು, ದೇವಳ ವೆಂಕಟಸ್ವಾಮಿ ಅವರು ಇರ್ಬೋದು. ಆಮೇಲೆ ನಿಮಗೆಲ್ಲ ಗೊತ್ತಿರಲಿ, ಕೆ ವಿ ರಂಗಸ್ವಾಮಿ ಅವರು ನಮಗೆಲ್ಲ ಗೊತ್ತಿಲ್ಲ, ಜಿಲ್ಲೆ ಶಾಲೆಯ ಉಪಾಧ್ಯಾಯ ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಹೋಗ್ಬಿಟ್ಟು ಲಾಠಿಯಲ್ಲಿ ಜೈಲಿಗೆ ಹೋಗ್ಬಿಡ್ತಾರೆ. ಆದರೆ ಎಲ್ಲೂ ಒಂದು ರೆಕಾರ್ಡ್ ಆಗಿಲ್ಲ. ಹಾಗಾಗಿ ಇನ್ನೂ ಅಷ್ಟೇ, ಒಂದಲ್ಲ ಎರಡಲ್ಲ ಮೂರಲ್ಲ, ನನ್ನ ಪ್ರಕಾರ ಸುಮಾರು ಸಾವಿರಾರು ಜನ ಚಿಂತಾಮಣಿ ತಾಲೂಕಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ಈ ಒಂದು ಕೃತಿಯಲ್ಲಿ ಕೆಲವಷ್ಟು ಜನಗಳ ಒಂದು ಉಲ್ಲೇಖ ಬರುತ್ತೆ. ಈಗ ಒಂದು ವಾರದಾಗ ಮುಂದೆ ಮುಂದೆ ಈ ಥರ ನಮ್ಮ ಕೆ ವಿ ರಂಗಸ್ವಾಮಿ ವಿಚಾರ ನಮ್ಗೆ ಗೊತ್ತು, ಹೀಗೆ ತಮಗೆ ಬೇರೆಯವ್ರ ವಿಚಾರ ಗೊತ್ತಿರ್ಬೋದು. ಇಂಥ ಒಂದು ಸಭೆ ನಡೆದಾಗ ಆ ಹೋರಾಟಗಾರರೆಲ್ಲ ಏನೇನು ಸ್ವತಂತ್ರ ಹೋರಾಟಕ್ಕಾಗಿ ಹೇಗೆ ಅವರು ಹೋರಾಟ ಅನ್ನೋದೆಲ್ಲ ಒಂದು ಮಾಹಿತಿ ಸಿಕ್ಕಿದಾಗ ಮುಂದಿನ ಜನತೆಗೆ, ಮುಂದಿನ ಪೀಳಿಗೆಗೆ ಅದೊಂದು ಆದರ್ಶಪ್ರಾಯವಾಗಿರುತ್ತೆ. ಸ್ವತಂತ್ರ ಉಳಿಸ್ಕೊಳ್ಬೇಕಾದಂಥ ಈಗ ಭಾರತ ವಿದೇಶಿಯರು ಇಲ್ಲಿ ಬಂದು ನಮ್ಮನ್ನು ಆಳೋದು ಇವಾಗ ಏನಾಗ್ತಾ ಇದೆ ಅಂದರೆ, ಈಗ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಆ ಒಂದು ಇದು ಹೋಗಿದೆ. ವಿದೇಶಿಯರು ಅಲ್ಲಿಂದ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ. ಈಗ ನಮ್ಮ ಅದೃಷ್ಟ ಅದು ಹೋದರೆ ಎಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ವಿದೇಶಿಯರು ನಮ್ಮ ದೇಶದ ಮೇಲೆ ರಾಜಕೀಯವಾಗಿ ಏನು ಮಾಡ್ತಾ ಇಲ್ಲ, ಆರ್ಥಿಕವಾಗಿ ಹಸ್ತಕ್ಷೇಪ ಇದೆ. ಆ ಹಸ್ತಕ್ಷೇಪ ಪೂರ್ತಿ ಆ ವಿದೇಶದಿಂದ ಮಾಡಬೇಕಾದ್ರೆ ನಮ್ಮ ಮಕ್ಕಳೆಲ್ಲ ಎಚ್ಚೆತ್ತುಕೊಂಡಿರಬೇಕು. ಹಾಗಾಗಿ ಈ ಹಿರಿಯ ಸ್ವತಂತ್ರ ಹೋರಾಟಗಾರರ ಏನು ಕಾಂಟ್ರಿಬ್ಯೂಷನ್ ಇತ್ತು, ಏನು ದೇಶಕ್ಕಾಗಿ ಸೇವೆ ಮಾಡಿದ್ದಾರೆ, ಅದನ್ನು ಒಂದು ನಮ್ಮ ಚಿಂತಾಮಣಿಯಲ್ಲೇ ಒಂದು ಕಡೆ ಒಂದು ಕಡೆ ಸೇರಿಸಿ ಒಂದು ಗ್ರಂಥವನ್ನು Shri K V Nagaraj, T V Nagaraj ಅವರು ಅದನ್ನು ಬರೆದಿದ್ದಾರೆ. ಅದರ ಒಂದು ಲೋಕಾರ್ಪಣೆ ನಡೆಯುತ್ತೆ. ಅದಕ್ಕೆ ಸ್ವತಂತ್ರ ಹೋರಾಟಗಾರರಾದ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಬಿ ಗೋಪಾಲ್ ಗೌಡ ಅವರು ನಾಳೆ ಆ ಕಾರ್ಯಕ್ರಮದಲ್ಲಿ ಬರ್ತಿದ್ದಾರೆ. ಮತ್ತು ನಮ್ಮ ಪ್ರೊಫೆಸರ್ ಎನ್ ವೆಂಕಟೇಶ್ವರ ಅವರು ನಮ್ಮ ಚಿಂತಾಮಣಿಯವರು ಆ ಒಂದು ಇದರ ಬಗ್ಗೆ ಪರಿಚಯ ಮಾಡಿಕೊಡ್ತಾರೆ. ಮತ್ತು ಕೃತಿಯ ಲೇಖಕಕ್ಕೆ ಸಹ ಸನ್ಮಾನ ಕಾರ್ಯಕ್ರಮ ಇದೆ. ಮುಖ್ಯ ಅತಿಥಿಗಳಾಗಿ ಮಲ್ಲೇಶ್ ಬಾಬು ಸಂಸದರು ಬರ್ತಾ ಇದ್ದಾರೆ ಮತ್ತು ಸಂಸದ ಶ್ರೀ ಕೆ ಸುಧಾಕರ್ ಬರ್ತಾ ಇದ್ದಾರೆ. ಮಾಜಿ ವಿಧಾನಸಭಾ ಉಪಾಧ್ಯಕ್ಷರು ಕೃಷ್ಣಾರೆಡ್ಡಿ ಅವರು ಬರ್ತಿದ್ದಾರೆ ಮತ್ತು ಶ್ರೀ ಶಾಸಕರು ರವಿಕುಮಾರ್ ಅವರು, ಆಮೇಲೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆ ವಿ ಸುಬ್ಬಾರೆಡ್ಡಿ ಬರ್ತಿದ್ದಾರೆ. ಹಾಗಾಗಿ ಆ ಜೊತೆಯಿಂದ ನಿವೃತ್ತ I A S officer Narayana Swamy ಮತ್ತು ರಾಮಚಂದ್ರ ಅವರೆಲ್ಲ ಚಿಂತಾಮಣಿ ರಾಮ್ ಸುಬ್ಬು ಅವರು ಮತ್ತು ನಮ್ಮ ಷಡಕ್ಷರಿ ರಮಣಶ್ರೀ ಮಾಲೆ ನಮ್ಮ ಚಿಂತಾಮಣಿ ವೇಣುಗೋಪಾಲ್ ಅವರು ಬಿಜೆಪಿ ಮುಖಂಡರು, ರಾಮಚಂದ್ರ ಗೌಡರು ಬಿಜೆಪಿ ಮುಖಂಡರು ಮತ್ತು ಸ- ಸುಧಾಕರ್ ರೆಡ್ಡಿ ಬರ್ತಿದ್ದಾರೆ. ನಾವು ಕರ್ನಾಟಕದಿಂದ ಇವ್ರನ್ನ ಮಂತ್ರಿಗಳನ್ನ ಆಹ್ವಾನಿಸಿದ್ವಿ. ಅವರು ಕರ್ನಾಟಕದ ಬೇರೆ ಕೆಲಸಗಳಿಂದ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದ ಶುದ್ಧವಾಗಿ ರಾಜಕೀಯದಲ್ಲಿ ಅದು ಸಂದರ್ಭದಲ್ಲಿ ಯಾವ್ಯಾವ ಜನರು ಪಾಲ್ಗೊಂಡಿದ್ದು ಅನ್ನೋದ್ರ ಬಗ್ಗೆ ಒಂದು ಉಲ್ಲೇಖ ಇರಬೇಕು ಅಂತ ಹೇಳ್ಬಿಟ್ಟು, ಮುಂದಿನ ಪೀಳಿಗೆಗೆ ಒಂದು ಆದರ್ಶಪರವಾದ ಒಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಯೋಜಿಸ್ತಾ ಇದ್ದೀವಿ.